ಅಣ್ಣ, ಸಮಾಜದಲ್ಲಿ ನಾವು ದರ್ಪ ದೌರ್ಜನ್ಯ ಎಲ್ಲ ನೋಡಿದಾಗ ಅವನಿಗೆ ಹಣದ ಮದ ಅಂದ್ಕೊಳ್ತೀವಿ.
ಹ್ಞೂ, ಹೌದು.
ಅದೆಲ್ಲ ಯಾಕೆ ಹಿಂಗೆ ಆಡ್ತಿದ್ದಾನೆ ಅನ್ನೋದಕ್ಕೆ ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರಾ?
ಇಲ್ಲ, ಒಳ್ಳೆ ಪ್ರಶ್ನೆ ರಾಕೇಶು. ನಿಜವಾಗ್ಲೂ ಇವತ್ತು ಪ್ರಪಂಚದಾದಿಯಾಗಿ ಜೊತೆಗೆ ನಾವು ನೀವು ಕೂಡ ಹಣದ ಹಿಂದೆ ಓಡ್ತಾ ಇದ್ದೀವಿ. ಹಣನೇ ಬಹಳ ಮುಖ್ಯವಾದ ಪಾತ್ರವನ್ನು ಇವತ್ತು ವಹಿಸ್ತಾ ಇದೆ. ನಿಜವಾಗ್ಲೂ ಇದೊಂಥರ ದುಃಖಕರದ ಸಂಗತಿ. ಏಕೆಂದರೆ ಮನುಷ್ಯತ್ವ, ಮಾನವೀಯತೆ, ಭಾವನಾತ್ಮಕ ಸಂಬಂಧಗಳಿಗೆ ಬೆಲೆ ಇಲ್ಲದೆ ಇರತಕ್ಕಂಥ ಕಾಲಘಟ್ಟದಲ್ಲಿ ನಾವು ನೀವೆಲ್ಲ ಇದ್ದೀವಿ. ಒಳ್ಳೆ ಪ್ರಶ್ನೆ ಕೇಳಿದ್ರಿ, ನನಗೂ ತುಂಬ ಖುಷಿ. ನೀವು ಪ್ರಶ್ನೆಗೆ ನನಗೊಂದು ಹಳೇದೊಂದು ಘಟನೆ, ಸತ್ಯ ಘಟನೆ ನನಗೆ ನೆನಪಿಗೆ ಬರ್ತಾ ಇದೆ. ನಾನು 88ರಿಂದ 92ರವರೆಗೆ ಹಾಸನದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ಹಾಸನದಲ್ಲಿ ನಮ್ಮ ಬಾಳ್ಳುಪೇಟೆಯವರೊಬ್ಬರು ಒಂದು ಪ್ರಿಂಟಿಂಗ್ ಪ್ರೆಸ್ ಇಟ್ಟಿದ್ದರು. ಆ ಪ್ರಿಂಟಿಂಗ್ ಪ್ರೆಸ್ನಲ್ಲಿ ಹಾಸನದಲ್ಲಿ ಇರ್ತಕ್ಕಂಥ ಎಲ್ಲ ಕೆಲವರೆಲ್ಲ ಬಂದು ಅಲ್ಲಿ ಕುಳಿತು ಕಾಫಿ ಕುಡಿದು ಆ ಓನರ್ ಜೊತೆ ಮಾತಾಡಿಕೊಂಡು ಎಲ್ಲ ಹೋಗ್ತಿದ್ರು. ನಾವು ಕೂಡ ನಮ್ಮೂರವ್ರದ್ದು ಒಂದು ಪ್ರೆಸ್ ಇದೆ ಅಂಥೇಳಿ ಅಲ್ಲಿ ಕೂಡ ಹೋಗಿ ಒಂದು ಅರ್ಧ ಗಂಟೆ ಮಾತಾಡ್ಕೊಂಡು ನೋಡ್ಕೊಂಡು ಬರ್ತಿದ್ವಿ. ಒಂದು ಸಂದರ್ಭದಲ್ಲಿ ಅಲ್ಲಿ ನಿಂತಿದ್ವಿ ಅಂಗಡಿ ಮುಂದ್ಗಡೆ. ಆಗ ಹಾಸನದಲ್ಲಿ ಒಬ್ಬರು ಬಡ್ಡಿ ವ್ಯವಹಾರ ಮಾಡೋರು ಮತ್ತು ಒಂದು ಸ್ವಲ್ಪ ರೌಡಿಸಮ್ಮು ಕೂಡ ಇತ್ತು. ಅವರು ಹೊಸದಾಗಿ ಆಗ ಹಾಸನಕ್ಕೆ ಫಸ್ಟು ಮಾರುತಿ ವ್ಯಾನ್ ತೊಗೊಂಡಿದ್ರು ಅವರು. ಆಗ ಇನ್ನೂ ಮಾರುತಿ ವ್ಯಾನ್ ರಿಲೀಸ್ ಆಗಿತ್ತು, ಆಗ ಅವರೇ ತಗೊಂಡಿದ್ರು. ಅದನ್ನು ತೋರ್ಸೋಕ್ಕೆ ಅಂಥೇಳಿ ಆ ವ್ಯಾನಲ್ಲಿ ಅವ್ರು ಬಂದರು. ಪ್ರೆಸ್ ಹತ್ರ ನಾವು ಪ್ರೆಸ್ ಮುಂದ್ಗಡೆ ನಿಂತಿದ್ವಿ, ಅವ್ರು ವ್ಯಾನ್ ನಿಲ್ಲಿಸಿದ್ರು. ಸ್ವಲ್ಪ ಉದುರು ಉದುರು ಮಳೆ ಬೀಳ್ತಾ ಇತ್ತು. ಆ ಸಂದರ್ಭದಲ್ಲಿ ವೈಪರ್ ಆನ್ ಮಾಡಿದರು ಅವ್ರು ಕೂತ್ಕೊಂಡು ಒಳಗಡೆ. ವೈಪರ್ ಆನ್ ಆಗಲಿಲ್ಲ. ಆನ್ ಆಗದೆ ತಕ್ಷಣ ಕಾರಿಂದ ಇಳಿದು ಬಂದು ಜೋಬಿಂದ ಒಂದು 100 ರೂಪಾಯಿ ನೋಟ್ ತೆಗೆದ್ಬಿಟ್ಟು ಆ ಮುಂದ್ಗಡೆ ಗ್ಲಾಸನ್ನು ಹಿಂಗೆ ಒರೆಸಿದ್ರು. ಅವತ್ತು 100 ರೂಪಾಯಿ ಅಂದರೆ ಅದಕ್ಕೆ ಬಹಳ ಮಹತ್ವ, ಅಷ್ಟೇ ಬೆಲೆ ಇತ್ತು. ಆ ಪ್ರೆಸ್ ಓನರ್ ಹಂಗಂದ್ರೆ, ಛೇ ಏನಪ್ಪ ನೀನು ಹಿಂಗೆ ಮಾಡಬಾರ್ದಾಗಿತ್ತು, ನಾನೇ ಕೇಳಿದರೆ ಒಂದು ಪ್ರೆಸ್ಸಲ್ಲಿ ಒಂದು ಪೇಪರ್ ತಂದು ಕೊಡ್ತಿದ್ದೆ, ನೀನು ಒರೆಸ್ಬೋದಾಗಿತ್ತು, ಆದರೆ ನೀನು ದುಡ್ಡಲ್ಲೆಲ್ಲ ಹಿಂಗೆ ಒರೆಸೋದು ನನಗೇನೋ ಸರಿ ಕಾಣಲಿಲ್ಲ ಅಂದ ತಕ್ಷಣ, ಏ ಬಿಡ್ರಿ ಅಂದರು. ಆಮೇಲೆ ಅಂದ್ಕೊಂಡ್ವಿ ನಾವು, ಏನು ಇವ್ನಿಗೆ ಎಷ್ಟೊಂದು ದುಡ್ಡಿನ ಮದ ಇದೆ ಅಬ್ಬಬ್ಬ ಅಂತ ಅಂದ್ಕೊಂಡ್ವಿ. ಅದು ಸುಮ್ಮನೆ ಆದ್ವಿ. ಆಮೇಲೆ ಒಂದು 2 ವರ್ಷ ನಂತರ ಅವ್ರ ಮೇಲೆ ಒಂದು ಅಟ್ಯಾಕ್ ಆಗುತ್ತೆ. ಅಟ್ಯಾಕ್ ಆದಾಗ ಅವ್ರನ್ನ ಕಟ್ಟಿ ಅವರಿಗೆ ಹೊಡೆದ್ಬಿಟ್ಟು ಅವ್ರ ಕಾಲು ಕೈಯೆಲ್ಲ ಕಟ್ಬಿಟ್ಟು ಕೇವಲ ಹಸ್ತಕ್ಕೆ ಮತ್ತು ಪಾದಗಳಿಗೆ ಮಾತ್ರ ಆಸಿಡ್ ಹಾಕಿ ಹೋಗ್ಬಿಡ್ತಾರೆ. ಆಮೇಲೆ ಅವರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗ್ತಾರೆ. ಆಗ ಪ್ರೆಸ್ ಓನರು ಎಲ್ಲ ಹಾಸ್ಪಿಟ್ಲಲ್ಲಿ ಅವನ್ನ ನೋಡೋಕ್ಕೆ ಹೋಗ್ತಾರೆ. ನೋಡೋಕ್ಕೆ ಹೋದರೆ ಆ ಘಟನೆಯನ್ನು ನೆನಪಿಸ್ತಾರೆ ಅವನಿಗೆ. ನೆನಪಿಸಿದಾಗ ಅವನಿಗೆ ಬಹಳ ದುಃಖ ಆಗುತ್ತೆ, ಕಣ್ಣೀರು ಹಾಕ್ತಾನೆ. ಆಗ ಏನು ಮಾಡೋ ಪರಿಸ್ಥಿತಿ ಇರಲಿಲ್ಲ. ಅವತ್ತು ಹಣ ಇತ್ತು ಅವನ ಹತ್ರ, ಎಲ್ಲ ಇತ್ತು. ಆದರೆ ಅವನ ಕೈ ಕಾಲು ಮತ್ತು ಅವನನ್ನು ಬದುಕಿಸ್ಕೊಳ್ಳೋಕ್ಕೆ ಆ ಹಣ ಏನೂ ವರ್ಕೌಟ್ ಮಾಡ್ತಿರಲಿಲ್ಲ. ಅಂಥ ಹಣದ ಮದ ಇವತ್ತು ತುಂಬ ಜನರಲ್ಲಿ ಇದೆ. ಹಣದ ಹಿಂದೆ ಓಡ್ತಾ ಇದ್ವಿ. ಅದು ನಾವು ಹಣ ಬೇಕು ಬೇಡ ಅಂತಲ್ಲ, ಅದಕ್ಕೆ ಗೌರವ ಕೊಟ್ಕೊಂಡು ಅದನ್ನು ಸಮಾಜದಲ್ಲಿ ಯಾವ ರೀತಿ ಸದ್ವಿನಿಯೋಗ ಮಾಡಬೇಕು ಆ ರೀತಿ ಮಾಡ್ಕೊಂಡು ಬಂದರೆ ಒಳ್ಳೆಯ ಒಂದು ಹೆಸರು ಸಿಗುತ್ತೆ, ಸಮಾಜಕ್ಕೂ ಒಂದು ನಮ್ಮಿಂದ ಸಹಕಾರ ಆಗುತ್ತೆ. ಆದರೆ ಹಣದ ಮದಕ್ಕೆ ಹಂಗಾಯ್ತು ಅಂತ ಅಲ್ಲ, ಅದೊಂದು ಕಾಕತಾಳೀಯ. ಜನರಿಗೆ ಆ ಥರ ಪ್ರಜ್ಞೆ ಬರಲಿ ಅಂತೇಳಿ ನಿಜವಾಗ್ಲೂ ತುಂಬ ಜನ ಹಣದ ಮದದಲ್ಲಿ ಎಲ್ಲರನ್ನು ನಿಕೃಷ್ಟವಾಗಿ ಕಾಣ್ತಕ್ಕಂಥ ವ್ಯವಸ್ಥೆ ನಡೀತಾ ಇದೆ. ಅದು ಆಗಬಾರ್ದು. ಹಣಕ್ಕೆ ಮಹತ್ವ, ಒಬ್ಬ ಮನುಷ್ಯನ ಅಳಿಬೇಕು ಅಂದರೆ ಹಣ ಇದ್ದಾಗ ಹೇಗಿರ್ತಾನೆ, ಹಣ ಇಲ್ಲದೇ ಇದ್ದಾಗ ಹೇಗಿರ್ತಾನೆ ಅಂತ ಎರಡು ಮುಖಗಳನ್ನು ನೀವು ನೋಡಿದ್ರೆ ಆ ಮನುಷ್ಯನ ಸ್ವಭಾವ ಮತ್ತು ಅವನ ಗುಣ ನಮಗೆ ಪೂರ್ತಿ ಪರಿಚಯ ಆಗುತ್ತೆ. ಆ ರೀತಿ ಹಣದ ಹಿಂದೆ ಹೋಗದಲ್ಲೇ ನಮಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಹಣದ ಜೊತೆ ಒಳ್ಳೆ ಬಾಂಧವ್ಯವನ್ನು ಇಟ್ಕೊಂಡ್ರೆ ಒಂದಲ್ಲ ಒಂದು ದಿವಸ ಅದು ಒಳ್ಳೆಯದಾಗುತ್ತೆ.